ಬಾ ಇಲ್ಲೇ ಹೇಳನ್ ಬಾ, ಗಾರ್ಡನ್ ಚಲೋ ಐತಲ್ಲ ಇಲ್ಲಿ ಬಾ.
ನಡಿ ಬೇಬಿ, ನಿಂದ್ರ ನನಗೆ ಇಳ್ಯಾಕ ಬರ್ತದ ಏನೋ ಇಳಿಸ.
ಇದ್ರದೊಂದು ಕರ್ಮ ನನಗ. ಬಾ
ಇವು ಇವು
ಮೂಲಾಗಿ ನೋಡ್ ನನಗರ್ನಿ ಬೀಳ್ಸೇ ಬಿಟ್ಟಿನಲ್ಲ ಹೇಳು.
ಬೀಸಿಯ ಬೇಬಿ ಹಾಕೈ
ಎಲ್ಲ ನನ್ನ ಮೇಲೆ ಹಾಕ್ತಾನ ಬಾರ. ನಡಿ ಇರ್ಲಿ ಹೇಳ ನಡಿ, ನಿನ್ಗ್ಯಾರ ನೋಡ್ತಾರ ಬೇಬಿ?
ನೋಡ ಅರಿಬಿ ಹೊಲಸದು.
ಮತ್ತ ಯಾರೇ ನೋಡ್ತಾರ, ಜಲ್ಲಿ ಜಲ್ಲಿ ನಡಿ. ಮೊದ್ಲೇ ನಮ್ ತಮ್ಮೊಂದ್ ಐತಿ ಬುಡ್ಡ ಬಾಳ್ ಕೆಟ್ಟ ನೀಚೈತದ, ಬಂದ್ ಗಿಂದೆತತಿ. ನಡಿ ಜಲ್ಲಿ ಜಲ್ಲಿ ಹೋಗಿ ಮನಿಗ್ ಹೋಗ್ಬೇಕ್ ನಾ.
ಆ ಕಡೆ ಹೋಗೊಂಬೇಡ, ಅಲ್ಲಿ ಯಾರ ನೋಡ್ಯಾರ ಐತಿ, ಇಲ್ಲಿ ಹೋಗೊಂಬಾ.
ಹಾ ಈ ಕಡೆ ಹೋಗೋಣತ್ತೆ, ಚಲೋ ಐತಲ್ಲಿ.
ಹ್ಮ್ ಹ್ಮ್
ಹಾ ನಡಿ ಅಂದ್ರ. ಬೇಬಿ ನಂದರ ಎಕ್ಸಾಮ್ ಮುಗುದ್ ಹೋಯ್ತು, ಮದ್ವಿ ಆಗುದ್ ಏನ್ರ ಪ್ಲಾನ್ದಾಗ ಇದಿ ಏನಿಲ್ಲ?
ಬೇಬಿ ಹುಚ್ಚದಿ ಏನು? ಹಾಡಾರ ಕೇಳಿ ಇಲ್ಲ.
ಯಾ ಹಾಡ?
ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು.
ನಾವ್ ಒಲ್ಲೆ ಈಗ ಮೊದ್ಲು ಮಕ್ಳು ಮಾಡಿ ಆಮೇಲೆ ಲಗ್ನ ಆಗುನತ್ತೇನಿ?
ಹ್ಞೂ ಮತ್ತ
ನಿನಗೆ ಯಾರ ನೋಡ್ ಹೊಡ್ಲಿಕ್ಕಿಲ್ಲನ?
ಈ ಮದ್ವೆ ಆಗ ನಾನೇ ಇರ್ತೀನಿ, ನೀ ಯಾಕ ತಂದಿ?
ಅಂಜಲ್ಲ, ನಮ್ ತಮ್ಮ ಅದಾನ ಒಬ್ಬ ಗಿಡ್ಡ, ಅವನ ನೋಡಿದ್ರ ನೀನ್ ನಿನ್ ಬಿಟ್ಟು ಓಡ್ ಹೋತೀನಿ ಅವನಿಗೆ, ಗೊತ್ತೈತಿಲ್ಲಿ?
ಅವೇನ್ ಮಾಡ್ತಾನ ಗಿಡ್ಡ?
ನಿನಗ್ ಗೊತ್ತಿಲ್ಲ, ಭಾಳ್ ನೀಚದಾನ. ಈಗ ಮಕ್ಕಳಾಗಿ ಮದ್ವಿ ಮಾಡ್ಕೊಳ್ಬೇಡ, ಮದ್ವಿ ಮಾಡಿ ಮಕ್ಳು ಮಾಡ್ಕೊಳ್ಳೋನು, ಅದಕ್ ಮದ್ವಿ ಅಂತಾರ.
ಬೇಬಿ ಈಗರೆ ಬಂದೇವಿ, ನೋಡಮ್ ನಡಿ, ಅಲ್ಲಿ ವಿಚಾರ ಮಾಡಮ್.
ಮದ್ವಿ ಆಗೋದು ವಿಚಾರ ಮಾಡ್ತಾನ, ಇವನ್ ಜೋಡಿ ತಿರ್ಗ್ಲಿಕತ್ತೀನಲ್ಲ ನಾನ್ ತೊ ನಾ ಹೊಡ್ಕೋಬೇಕ್. ನಡಿ
ನಡಿ ನಡಿ, ಅಲ್ಲಿ ಗಾರ್ಡನ್ ತಂಪು ನೆಳ.
ನಡಿ ನಡಿ, ತಂಪದೋ ಮಣ್ಣದೋ ನಡಿ.
ಹಲೋ ಸರ್, ನಮಸ್ಕಾರ ಸರ್. ಪಿ ಎಸ್ ಸರ್ ಏನು ರೀ ಸರ್? ಸರ್ ಅಲ್ಲಿ ಮಟ್ಕ ಆಡ್ಲತ್ತೀರಿ ಸರ್, ಬರ್ತೀರಿ ಏನು ರೀ? ನಿಮ್ಗೆ ಲೊಕೇಶನ್ ಸೆಂಡ್ ಮಾಡ್ತೀನಿ ರೀ ಸರ್, ಬರ್ರಿ ಅಲ್ಲಿ. ಹಾಂ ರೀ ಸರ್, ಇಡ್ಲಿ ರೀ ಸರ್, ನಮಸ್ತೆ ಸರ್.
ಇಲ್ಲೇ ಕುಡುನಾ ಬೇಬಿ?
ಹ್ಮ್
ಇವ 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 ಇಲ್ಲೇ ಕುಂಡ್ರದು, ತಳ ಕುಂದ್ರು.
ಅಲ್ಲಿ ಬಿದ್ದು ಹೊಲಸು ಮಾಡಿ ಅರ್ಬಿ, ಈಗ ಇಲ್ಲಿ ಕೂತು ಹೊಲಸು ಮಾಡ್ಬೇಕಾಗತ್ತೆ ಅರ್ಬಿ.
ಅಯ್ಯೋವಾನ ನಾನು ಹೊಲ್ಸಾಗಲ್ಲ, ಇನ್ನು ಅಟ್ಟೆ ಹೊಲ್ಸಾತವೇನು?
ಮತ್ತ
ಹ್ಮ್ ಜಗದಲ್ಲಿಲ್ಲಾರ್ದವ್ ಇದ್ದಿ ನೋಡಪ್ಪ.
ಹ್ಮ್ ಹ್ಮ್ ತಳ ಕುಂದ್ರ ಯಪ್ಪ, ಕಾಲ್ಗೆಲ್ ಮುರ್ದಿ.
ಯಪ್ಪೋ
ಎಂತ ನೀ ಲವ್ ಮಾಡಿನ ಅಯ್ಯವ್ವ, ನಾ ಹೋಗಿ ಹೋಗಿ ತಾಯಿ. ಹ್ಮ್
ಚಂದಿಲ್ಲೇನು? ನನಗೆ ಯಾಕೆ ಹಿಂಗ್ ಮಾಡ್ತಿ?
ಚೀ ಕಳ್ಳ, ನೀ ಚಂದ ಇದ್ದೀ ನಿನ್ ಪ್ರೀತಿ ಮಾಡಿನಲ್ಲ.
ಮತ್ ತೊಡಿಬೇಕು ಅನ್ಸೋ ಭಯಕತ್ತಿಲ್ಲ.
ತೊಡಿ ಮೇಲೆ ಅಂದ್ರ ನನ್ಗೆ ವಜ್ಜ ಆಗಲ್ಲೇನ್ ಹೇಳ್ ಬೇಬಿ ನೋಡುನು. ನಿನ್ಗೆ ಎಷ್ಟ್ ಇಷ್ಟ ಪಡ್ತೀನಿ ಗೊತ್ತೇನು ಹೇಳ್ ನೋಡು. ಈ ಈ ಕರ್ರನ್ ಮಾರಿಗೆನ ಇಷ್ಟ ಪಟ್ಟೇನಿ ಬೇಬಿ. ನಾವ್ ಮದ್ವಿ ಆಗುದ್ ಯಾವಾಗ ಬೇಬಿ?
ಹತ್ತಿನ ಹಡ ಕೈಲಾಸ್ಕ್ ಹೋದ್ರು ಪಾಪ ತೊಳೆ, ನೀ ಮದ್ವಿ ವಿಷಯನ ತೆಗಿತಿಲ್ಲ.
ಮತ್ ಏನಾರ ಮಾಡ್ಬೇಕಂದಿ ಅದರ ಹೇಳರ ಹೇಳು. ಎಲ್ಲಾರು ನನ್ನ ವಯಸ್ಸಿನವ್ರು ಮದ್ವೆ ಆಗಿ ನಾಲ್ಕ್ ಮಕ್ಳು ಮಾಡಿದ್ರು, ನೀ ಯಾವಾಗದ?
ಬ್ಯಾರೆ ಹೇಳ, ಬರೀ ಮದ್ವಿದ ಹೇಳ್ತಿಲ್ಲ.
ಅಲ್ಲ ಮತ್ತೆ ನೀನ್ ಲವ್ ಮಾಡಿದಿರಿ ಅದಕ್ಕ ನಾ ಅದೇ ಹೇಳು. ಯಾರು ಕೇಳಿಸ್ಕೋತಾರ? ನನ್ ಮ ನನ್ ಲವ್ ಅರಿ ಎದಕ್ ಮಾಡಿ ಅದು ಹೇಳಿ.
ಬೇಬಿ ಈಗ ಮದ್ವಿ ಚಿಂತೆ ಬಿಡು, ನಾ ಒಂದ್ ದೊಡ್ಡ ಡೀಲ್ ಇಟ್ಟಿನಿ. ನಿನ್ ಮದ್ವಿನೂ ಆಗ್ತದ, ನಿನ್ ಮಕ್ಳು ಆಗ್ತದ.
ಹ್ಮ್ ಮದ್ವೆ ಆತದ ನೀ ಮಾಡ್ಕೋ, ಮತ್ತೊಬ್ರಿಗೆ ಮಾಡ್ಗಿಡ್ ಕೊಟ್ಟಿ ನನಗ.
ನಂದ ಡೀಲ್ ಬಾಳ್ ದೊಡ್ಡದೈತಿ.
ಡೀಲಾಗ ನಮ್ಮ ಮದ್ವಿ ನನಗೆ ಆತಲ್ಲ ನೀ.
ಹ್ಮ್ ನಿನ್ಗೆ ಹಾಕಿನಿ.
ಮತ್ ರೊಕ್ಕ ಬತ್ತಂದ್ರ ನಾನ್ ಬಿಟ್ಟು ಹೋದಂದ್ರ ಕುತ್ತಿಗೆನೇ ಐತ್ಬಿಡ್ತೀನಿ ಮತ್ತ.
ಇಲ್ಲ ಇಲ್ಲ
ಹ್ಮ್
ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ. ನೀನೇನಪ್ಪ ಫೋನ್ ಹಚ್ದ?
ಹಾಂ ಹಾಂ ರೀ ಸರ್, ನಾನು
ಹಾಂ, ಲೊಕೇಶನ್ ಕಳ್ಸಿದ್ದು ಏನೈತಿ? ಎಲ್ಲಿ ಎಲ್ಲಿ ಅದಾರ ಅವರು?
ಸರ್ ಅಲ್ಲೇ ಗಿಡ ತಲೆ ಕೂತಾರ ನೋಡಿರಿ ಸರ್.
ಇಲ್ಲಿ ಕೂತಾರ ಹಿಂದೆ?
ಹಾಂ ರೀ ಸರ್.
ಹಾಂ ಹಾಂ ಹಾಂ
ಸರ್ ಒಂದು ಮಾತು ರೀ ಸರ್, ದಯವಿಟ್ಟು ನಾ ಹೇಳಿನಂತ ಜೀವಾದ ನನ್ನ ಹೆಸರು ಹೇಳ್ಬೇಡ್ರಿ ಸರ್.
ಹಾಂ. ಇಲ್ಲ, ನಿನ್ನ ಹೆಸರು ಯಾಕೆ ನಾವು?
ಅದೇ ರೀ ಸರ್, ನನಗೂ ಅಂಜಿಕೆ ಅಂಜಿಕೆ ಬಂದು ನಿಮ್ಗೆ ಅದಕ್ಕೆ ಫೋನ್ ಹಚ್ಚಲಿ ಏನು ಬ್ಯಾಡ ಅಂತ ಸುಮ್ಮ ಹಚ್ಚಿನಿ ರೀ ನಾನು ಅದು ತುಡ್ಗಿಲೆ.
ಆಯ್ತು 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 ಹೋಗಿ, ಆಯ್ತು ಆಯ್ತು ಹೋಗಿ.
ಹಾಂ ರೀ ಸರ್, ಬರಲಿ ಸರ್, ನಮಸ್ಕಾರ ಸರ್.
ಏಯ್ ಇಲ್ಲ ಇಲ್ಲಿ ಬರ್ರಿ.
ಇಲ್ರಿ ಸರ್,
ಏ ಏನು ನಿನ್ನ ಬಗ್ಗೆ ಭಾಳ ಕಂಪ್ಲೇಂಟ್ ಬಂದವಲ್ಲ, ಏನೇನು ಹೆಸರು?
ಇಲ್ರಿ ಸರ್. ಸಾಯಿ ಕುಮಾರ್.
ಸಾಯಿ ಕುಮಾರ್.
ಹಾಂ ರೀ.
ಏನೋ ಮಟ್ಕ ಗಿಟ್ಕ ಭಾಳ ಆಡ್ತೈತ್ಲ?
ಇಲ್ರಿ ಸರ್, ಇಲ್ರಿ.
ಹಾಂ, ಯಾರಮ್ಮ ನಿಮ್ಮ ತಮ್ಮ ಏನು?
ನಮ್ ತಮ್ಮ ಅಲ್ರಿ, ನನ್ ಲವರ್ ಅದ. ನಾವ್ಯಾಕ್ ಮಟ್ಕ ಆಡೂನ್ರಿ ಇಲ್ಲಿ ಬಂದು? ನಾವ್ ಲವ್ ಮಾಡಾಕ್ ಬಂದೀವ್ರಿ ಇಲ್ಲಿಗೆ.
ಅಲ್ಲ, ಲವ್ ಮಾಡಕ್ ಬಂದಾನ, ಮತ್ತೆ ಅಲ್ಲಿ ನನಗೆ ಕಂಪ್ಲೇಂಟ್ ಬಂದೈತಿ ಇವ್ನ ಮ್ಯಾಗ.
ಯಾರ್ ಯಾರ್ ಅದಾರ ನೋಡ್ರಿ.
ಯಾರ್ ಮಟ್ಕ ಆಡ್ತಾರ್ರಿ?
ನಮ್ ನಮ್ ಹುಡುಗ ಬಾಳ್ ಚಲೋ ಐತ್ರಿ, ಹಂಗೇನು ಇಲ್ರಿ.
ಮತ್ತೆ ಇವ್ನ ಮ್ಯಾಗ ಕಂಪ್ಲೇಂಟ್ ಬಂದೈತಿ ನನಗೀಗ.
ಯಾರ್ ಸುಳ್ಳು ಹೇಳ್ಯಾರ ನೋಡ್ರಿ ನಿಮಗ.
ಸುಳ್ಳು ಯಾಕೆ ಕೇಳ್ತಾರೆ? ನಿನ್ನ ಮೊಬೈಲ್ ತಾಯಿಲಿ
ಇಲ್ರಿ.
ಇದು ಫೋನ್ ಪೇ ಓಪನ್ ಮಾಡು.
ಏನೇನ್ ಮಣ್ಣಾಗಿಡ್ಲಿ
ದಮ್ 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 ದಮ್, ನಾ ಎಲ್ಲ ಚೆಕ್ ಮಾಡ್ತೀನಿ. ನಾ ಫೋನ್ ಪೇ ಓಪನ್ ಮಾಡು.
ಏನ್ ಇಲ್ರಿ ಸಾಹೇಬ್ರ.
ದಮ್ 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 ದಮ್.
ಏ ನೀ ದೊಡ್ಡ ಡೀಲ ಡೀಲ್ ಹತ್ತಿದ್ದಲ್ಲ ಇದೇನು? ನಿನ್ನ ಮಣ್ಣಾಗಿಡ್ಲಿ ಸಿಕ್ಕೊಂಡೇನು?
ಏ ಇಲ್ಲಿ ಬಾ ಇಲ್ಲಿ. ಈ ಮೆಸೇಜ್ ಯಾರಿಗೆ ಕಳಿಸಿದು? ಯಾರಿಗೆ ಕಳಿಸಿ?
ಓ
ಹಾಂ, ಈ ಫೋನ್ಪೇದಾಗ ಯಾರಿಗೆ ಫೋನ್ಪೇದಾಗ ಫೋನ್ಪೇ ಮಾಡಿಲ್ಲ?
ಅವ್ ನನಗ್ ಮಾಡ್ಯಾರ್ರಿ ಇವ್ರು.
ಇವ್ರಿಗೆ ಮಾಡ್ಯಾವ್ರಿ.
ಏ ಮಟ್ಕಾತ ಹೆಸರೈತಲ್ಲ ಇಲ್ಲಿ, ಯಾರ್ದಿದು? ಹಾಂ, ಇದೇ ಮಾಡ್ತೇನೆ ಇಲ್ಲಿ ಕೆಲಸ?
ಸಾಹೇಬ್ರ ಆಗಲೇ ಅನ್ನಕತ್ತಿದ್ರು, ನನ್ ಚಿನ್ನ ದೊಡ್ಡ ಡೀಲ್ ಐತಿ, ಆಮೇಲೆ ನಿನ್ ಮದ್ವೆ ಆತೀನಿ ಡೀಲ್ ಮುಗ್ಯಾನ ಅಂದಿದ್ದಾರಿ ಇವ.
ಹೌದಾ?
ಹ್ಞೂ ರೀ, ಇಂಥದೇನ್ ಅಲ್ರಿ ಅವ್ರು ಮಾಡುದು.
ಇಲ್ರಿ ಸರ, ಇಲ್ರಿ
ಹಲೋ, ನೋಡಕ್ ಮೂರು ಫೂಟ್ ಅದಿ, ಆರು ಫೂಟ್ ಜಿಗಿಲೈತಿಲ್ಲ. ಹಾಂ, ಮಟ್ಕ ಆಡೋದು ಅದು ಆಡೋದು ಮಾಡತ್ತಿ?
ಆಟಗಾಡಲ್ರಿ ಸರ, ಇಲ್ರಿ ಸರ್.
ಹಾಂ, ಮತ್ತೆ
ನೀ ಮಟ್ಕ ಆಡ್ತಿ, ನಾ ಹೋತೀನಿ ನಿನ್ನಂತ, ನೀ ಥೂ ನಿನ್ ಜೊತೆ ಸಂಸಾರ ಮಾಡಕ್ ಆಗಲ್ಲ ನನಗ.
ಅಲ್ ಬೇಬಿ ಸರ್, ಅದು ಅಲ್ರಿ, ಅದು ಮಾತೈತ್ರಿ. ನಮ್ಮ ಲವ್ವರಿಗೆ ಫೋನ್ ಪೇ ಮಾಡಿದೆ ರೀ.
ಇದು ಮಾತಾ ನನಗೆ ಕನ್ಫ್ಯೂಸ್ ಐತೆ ನಂಗಂದ್ರೆ.
ಹಾಂ ರೀ, ಹಾಂ ರೀ,
ಹೌದ್ರಿ ಸರ್, ಅದು ಮಾತಾ ಐತ್ರಿ, ಮಟ್ಕ ಅಲ್ರಿ.
ಏ ನೋಡು, ಸಟ್ಟ ಮಟ್ಕ ತಂದು ಬಂದೈತ್ಲ ಇಲ್ಲಿ.
ನನ್ನ ಲವ್ವರಿಗೆ ಫೋನ್ ಪೇ ಮಾಡಿದೆ ರೀ ಅದು.
ಇಲ್ರಿ ಸರ, ಸತ್
ಸಾಯರ ಸಟ್ಟ ಮಟ್ಕ ನೋಡ್ಗ ಇಲ್ಲಿ, ಇಲ್ಲಿ ಕಾಣತೈತಿಲ್ಲ ಇದು.
ಅಲ್ರಿ ಸರ್, ಅದು ರೀ ಮಾತಾ ಸತ್ ಹೋಲಿ ಅಂತ ಯಾಕಂದ್ರ ಅವ್ರ ಮನ್ಯಾಗ ನೋಡ್ತಾರಂತ ಹಂಗ ಸೇವ್ ಮಾಡಿರ್ತಾನ್ರಿ.
ಅಲ್ರಿ
ಅವೆಲ್ಲಾ ಲವರ್ secret ರೀ.
ಅಲ್ರಿ, ನಾ P S P S I ಅದೇನ್ರಿ, ನನಗೆ ಗೊತ್ತಾಗಲ್ಲ.
ಅಲ್ರಿ ಸರ್, ನೋಡ್ರಿ ಮಟ್ಕ ಸ್ಪೆಲ್ಲಿಂಗ್ ಏನೈತಿ, ಮಾತಾ ಸ್ಪೆಲ್ಲಿಂಗ್ ಏನೈತಿ ನೋಡ್ರಲ್ಲ
ಮಟ್ಕ ಸ್ಪೆಲ್ಲಿಂಗ್ ನೋಡ್ರಿ, M A T K E ಐತಿ ಮಟ್ಕ.
ಸರ್. ಸರ್ ಹಂಗಲ್ರಿ ಅದು ಅದು
ಸಟ್ಟ ಅಂದ್ರೆ S A double T A ಸಟ್ಟ ಮಟ್ಕ.
ಅಲ್ರಿ ಸರ, ನಿಮ್ಗ್ ಕನ್ಫ್ಯೂಸ್ ಆಗ್ಲತ್ತದ್ರಿ ಅದು.
ಅಲ್ಲ, ಇವನ್ ಮ್ಯಾಗ ಕಂಪ್ಲೇಂಟ್ ಕೊಟ್ರ ನನಗೆ, ಕಂಪ್ಲೇಂಟ್ ಬಂದೈತಿ
ಇಲ್ರಿ ಸರ್, ದುನಿಯಾದವ್ರ ದುನಿಯಾದ್ ಹೇಳ್ತಾರ ನೋಡ್ರಿ. ನಮ್ ಫೋನ್ ಇಲ್ಲ ಐತಿ, ನನ್ನ ಹೆಸರು ಮಾತಾ ಅಂತ ಸೇವ್ ಮಾಡ್ಯಾನ್ರಿ ಇವ.
ನೋಡ್ರಿ. ನಿಮ್ಮ ನೀವು ನಿಮ್ದು ಪ್ರೀತಿ ಒಳಗೆ ನಿಮ್ ಕಣ್ಣು ಕಾಣಿಸಲಾಗೈತಿ. ಇವ್ನಿಗೆ ಹೋಗಿ ಒಳಗೆ ಒಂದೆರಡು ಬಡಿಗೆ ಇಟ್ಟು ಬಿದ್ದು ಅಂದ್ರೆ ಎಲ್ಲ ಬಾಯಿ ಬಿಸ್ತಾನೆ. ನಾ ಇವನಿಗೆ ಕರ್ಕೊಂಡು ಹೋಗ್ತೇನೆ ರೀ. ಏ ನೀವು ಯಾರ್ದಾರ ಕಳಿಸ್ರಿ ಪೊಲೀಸ್ ಸ್ಟೇಷನ್ಗೆ.
ಇಲ್ರಿ ಸಾಹೇಬ್ರ,
ಇಲ್ರಿ
ಆಮೇಲೆ ಏನೈತಿ ಬರೋಬ್ಬರಿ ಇವನಿಗೆ.
ಕರ್ಕೊಂಡ್ ಹೋಗ್ಬೇಡ್ರಿ.
ಸರ್, ಇಲ್ರಿ, ನನ್ನ ಹೆಂಡತಿ ಫೋನ್ ಪೇ ಮಾಡಿದೆ ರೀ.
ಏಯ್ ನೀನು ಹೆಂಡ್ತಿ ಇವ್ರು ಯಾರು?
ನನ್ನ ಹೆಂಡತಿ ರೀ ಆಕಿ ಆಗೋರ್ದೇವ್ರಿ.
ನಾ ಏನೋ ಆಗ ಹೆಂಡ್ತಿ ಆಗಕ್ಕಿದ್ದೀನ್ರಿ ನಾ.
ನೀವು ಆಗೋರ್ದ್ರೆ
ಹಾಂ ರೀ,
ಹ್ಞೂ ರೀ, ನಮ್ದು ಎಕ್ಸಾಮ್ ಎಲ್ಲಾ ಮುಗ್ದವ್ರಿ, ಅದೇ ಡಿಸ್ಕಸ್ ಮಾಡ್ಬೇಕಂತ.
ಇನ್ನೂ ರಿಸಲ್ಟ್ ಬಂದಿಲ್ಲ.
ಇನ್ನೂ ಇಲ್ರಿ.
ಯಾವಾಗ ಬರ್ತೈತೆ ರಿಸಲ್ಟ್?
ಹಾಂ ಹಾಂ ರೀ, ಇನ್ನೂ ರಿಸಲ್ಟ್ ಬರೋದೈತ್ರಿ.
ಇನ್ನೂ ಬರೋದೈತಿ.
ಹಾಂ ರೀ,
ಮತ್ತು ಇದು ಹೆಂಗೋ ಇದೆಲ್ಲ ದಂಧ ಏನು ಮಾಡಾಕ್ತೀನಿ ಇದು? ಮಟ್ಕ ಆಡ್ದೆ, ಅದು ಆಡ್ದೆ, ಹಾಂ, ಇನ್ನ ಮುಂದೆ ಭವಿಷ್ಯ ಭಾಳ ಐತಿ ನಿಂದು.
ಇಲ್ರಿ ಸರ್, ಇಲ್ರಿ, ಮಟ್ಗಾಡಲ್ರಿ
ಬಾ ಬಾ ಸ್ಟೇಷನ್ ಬಾ, ಅಲ್ಲೆಲ್ಲ ಎಲ್ಲ ಬ್ಯಾಂಡ್ ಎತ್ತಿದ್ನಂದ್ರೆ ಅವಾಗ ನಿನಗೆಲ್ಲ ಗೊತ್ತಾಯ್ತು ಬಾ.
ಬೇಬಿ
ಬೇಬಿ. ಎಡ್ಡೆ ಎಡ್ಡೆ ನಿಮಿಷ ನಿಂದ್ರು, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ.
ಜಲ್ದಿ ಬಾ ಬೇಬಿ, ನಿನ್ಗೋಸ್ಕರ ವೇಟಿಂಗ್.
ಹಾಂ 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 ಬೇಬಿ.
ಎರಡು ನಿಮಿಷನಾಗ ಹಿಂಗೆ ಹೋಗಿ ಹಿಂಗೆ ಬರ್ತಿ, ನಾ ಬಿಟ್ರೆ ನೀ ಬರ್ಬೇಕಲ್ಲ ಅಲ್ಲಿ.
ಹಾಂ ರೀ ಸರ್.
ಹಾಂ, ಎಷ್ಟು ಚಂದ ಹೇಳ್ತು, ಎರಡು ನಿಮಿಷ ಹಿಂಗೆ ಹೋಗಿ ಹಿಂಗೆ ಬರ್ತೀವಿ.
ಇಲ್ರಿ ಸರ್, ಸುಮ್ಮ ಹೇಳೋದ್ರಿ.
ದೊಡ್ಡ ದೊಡ್ಡ ಇರೋ ಆಕೆ ಮಗನ ಹೋಗಿ ಮೂರು ಫೂಟಲ್ಲಿ ಜಾಡ್ಸಿ ಒತ್ತಿನ ಅಂದ್ರೆ ಅಲ್ಲಿ ಉಜ್ಜಿಗಿತ್ತಿ ಮಗನ ಹೋಗಿ.
ಇಲ್ರಿ ಸರ್. ಸರ, ನಮ್ಮ ನಿಮಗೆ ಗೋಳ ಮಾತು ಬ್ಯಾಡ್ರಿ. ಈಗ ಡೀಲ್ ಮುಗ್ಸೋದಂದ್ರೆ ಡೀಲ್ ಮುಗಿಸ್ರಿ.
ಡೀಲ್ ಏನು ಡೀಲ್ ಮುಗ್ಸೋಪ್ಪ ನೀ?
ಹಾಂ ರೀ ಸರ್. ನೀವು ಏನೋ ಕರ್ಕೊಂಡು ಹೊಂಟಿರಲ್ರಿ ಪೊಲೀಸ್ ಸ್ಟೇಷನ್, ಅದು ಡೀಲ್ ಮುಗಿ
ಹಾಂ, ಏನು ಡೀಲ್ ಏನು ಮುಗ್ಸೋ? ಬಾ ಅಲ್ಲಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬಾ, ನಾನು ಬ್ಯಾಂಡ್ ಎತ್ತೀನಿ ಬಾ. ಭಾಳ ದೊಡ್ಡ ದೊಡ್ಡ ಮಾತಾಡತ್ತೀನಿ. ಮೂರು ಫೂಟ್ ಅದಿ ಮಗನ ಹೋಯ್. ಹತ್ತು ಗಾಡಿ ಹತ್ತು ಹತ್ತು.
ಸರ ಅವ ಅಲ್ರಿ ಸರ, ಇನ್ನೊಬ್ಬ ಅದಾನ್ರಿ ಅಲ್ಲಿ, ಅವನಿಗೆ ಇಡ್ರಿ.
ಹಾಂ, ಮತ್ತೆ ಯಾರು? ಅವ ಅಲ್ಲ,
ಅವ ಇಲ್ರಿ, ಅವನಿಗೆ ಬಿಟ್ಬಿಡ್ರಿ, ಅಲ್ಲಿ ಅದಾನ, ಅವನಿಗೆ ಇಡ್ರಿ.
ಎಲ್ಲಿದಾನು? ಅಲ್ಲಿ ಆ ಗಿಡದ ಬಿತ್ತಲ್ಲ.
ಹಾ, ಈ ಗಿಡ ತೆಳಗ ಅದಾನ್ರಿ.
ಏ ನಿನ್ನ ಗಿಡ ತೆಗ್ದಾನ ಮತ್ತೆ ಇವನೇ ಗಿಡದಾನ.
ನೋಡ್ರಿ ಸರ, ನಾವು ಕೇ ನಮ್ಮ ಮಾತೇ ಕೇಳಿಲ್ಲಲ್ರಿ.
ಏ ಮಾತು ಮಾರವಣ, ನೀನು ಮಟ್ಕನೇ ಆಡ್ತಿ ಹಿಡಿ ನೋಡಲ್ಲಿ ಮಟ್ಕ ತಿಳಿ ಬರ್ದಾರ, ಸಟ್ಟ ಮಟ್ಕ ತಿಳಿ ನಿನ್ನ ಒಯ್ದು ಸುಮ್ ಬಿಡ್ಲಾಗ್ತೇನೆ ಗಿಡದೇ ತಿಳಿ.
ಇಲ್ಲ ಅಲ್ರಿ ಸರ್, ಅವ ಇಲ್ಲ ಇಲ್ರಿ ಸರ್, ಏ ಬ್ಯಾರೆದವ ಅದಾನ್ರಿ ಸರ್ ಅಲ್ಲಿ.
ಅಲ್ಲಿ ಬೇರೆ ಅದಾನ. ಆಯ್ತು ಹೋಗು ಶಾನಿಗೆ.
ಆತ್ರಿ.
ಅವ್ವಾ ಬೇಬಿ ಬಂದ್ಬಿಟ್ಟಿ, ನಿನ್ಗ್ ಒಂದ್ ಕ್ಷಣ ಬಿಟ್ಟು ಇರಕ್ ಆಗ್ತಿಲ್ಲ ನೋಡ್ ಬೇಬಿ.
ಹ್ಞೂ
ನೀ ಮಟ್ಕ ಆಡಿದ್ದೇನ್ ಬೇಬಿ? ಅವ ಸುಮ್ನೆ ಹಿಡ್ಕೊಂಡ್ ಹೋಗಿದ್ದಲ್ಲ ಪಿ ಎಸ್ ಐ ನಿನ್ಗ.
ಹ್ಞೂ ನಾಲ ಮತ್ತೆ ಬಾಡಾಕತ್ತಿದ.
ಮತ್ತ ಬಲ ಬೇಬಿ.
ಹ್ಞೂ
ಹ್ಮ್ ಬೇಬಿ ಅನ್ಕೊಂಡೆ ನನ್ ಕ್ಯೂಟ್ ಬೇಬಿ ಹೆಂಗ್ ಆಡ್ತಿತ್ ಮಟ್ಕ ಅನ್ನೋದ್ ಗೊತ್ತಾಗಿಲ್ಲ ಅವ್ರಿಗೆ. ಅವ ಎಂತ ಲೂಸ್ ಅದಾನ ಪಿ ಎಸ್ ಐ ಗೊತ್ತಿಲ್ಲ ಅವನಿಗೆ.
ಹ್ಞೂ ಹ್ಞೂ
ಮಾತಾ ಇದ್ದಿದ್ದು ಮಟ್ಕ ಅಂತ ತಿಳ್ಕೊಂಡಾನವ. ಹ್ಮ್ ನೋಡೆಲ್ಲ ಹಿಂತಿಂತವ್ರು ಕೊಟ್ಟು ಆಗ್ಬಿಟ್ಟಾರ. ಏನೇ ಅಲ್ಲಪ್ಪ, ನೀ ನನ್ ಬಳಿ ವಾಪಸ್ ಬಂದಲ್ಲ ಬಂಗಾರಿ ಸಾಕು, ಅದೆಷ್ಟು ನನ್ಗ್ ಭಾಳ ಪ್ರೀತಿ ಬಂತ್ ನೋಡಿ.
ಹ್ಞೂ
ಬೇಬಿ ನೀ ಯಾವತ್ತೂ ಅಂತ ಚಟ ಮಾಡ್ಕುಡ್ದ?
ಬೇಬಿ ನಾನು ಮಟ್ಕ ಆಡ್ತೀನಿ.
ನೀನು ಮಟ್ಕಾಡ್ತಿ, ನಾಚಿಕೆ ಮಾನ ಮರ್ಯಾದೆ ಎಲ್ಲಿಟ್ಟಿದಿ?
ಹ್ಞೂ
ಅದಕ್ಕೆ ಅವ್ನು ಹಿಡ್ಕೊಂಡೋಗಿ ಸರಿಯಾಗಿತ್ತು.
ನನ್ನೇ ಹಿಡೀರಿರೋ, ಯಾರ ಬಂದ ಕಾಪಾಡ್ದ.
ಯಾವನ ಬಂದ್ ಕಾಪಾಡ್ದಲ್ಲ. ಇವತ್ತು ನೀ ಅಗ್ಲಿರ್ಬೋದು, ಯಾವರ ಹೇಳನ ಬಚಾವಾಗಿದಿ. ಇನ್ನೊಂದ್ಸರಿ ನೆಕ್ಸ್ಟ್ ಟೈಮ್ ಅಂದ್ರ ರುಬ್ಬತಾರ ನಿನಗ ಒಳಗ್ ಹಾಕಿ. ನಿನ್ನಂತೊಂದ್ ಜೋಡಿ ನಾನು ಪ್ರೀತಿ ಮಾಡಿ ಮದ್ವೆ ಆಗೋದ. ಥೂ, ನಾನ್ ನಿನ್ ನಿನ್ ಮಕ್ಕ ಕೂಡ ನೋಡಲ್ಲ ನೋಡು. ನನ್ಗೆಲ್ಲಾ ಇಂಥವ್ ಮಟ್ಕ ಇಸ್ಪೆಟ ಆಡೋದು ನನಗೆ ಇಷ್ಟನೇ ಇಲ್ಲ. ಎಲ್ಲಾ ಬಿಟ್ಟು ನನ್ ಜೊತೆ ಚಂದಾಗಿ ಇರ್ತಿದ್ರ ಇರು, ಇಲ್ಲಾಂದ್ರ ಹೊಲ.
ಬೇಬಿ ನೀ ಇದ್ರೆ ಇರು, ಹೋಗರು ಹೋಗು. ನಿನ್ನಂತರು ನೂರು ಮಂದಿ ನೋಡ್ತೀನ, ನಾ ಮಟ್ಕ ಆಡ್ತೀನಿ.
ಹೋಗಿ ಸೈ, ಎಲ್ಲರಿ ನಗರಿ ಬಿದ್ದು ಸಾಯಿ. ಥೂ, ಕೆಲ್ಮಕ್ಕೆ ಬೆಂಕಿ ಹಾಕ ಆಡ್ ಹೋಗಿ ಸಾಯಿ. ರುಬ್ಬತಾರ ಒಳಗ್ ಹಾಕಿ ಏರೋಪ್ಲೇನ್ ಏರಿಸ್ತಾರ ನಿನಗ. ನಿನ್ನಂತವನಿಗ್ ಪ್ರೀತಿ ಮಾಡಿದ್ ನನ್ ತಪ್ಪ, ನನ್ ತಗೊಂಡ್ ನಾ ಹೊಡ್ಕೋಬೇಕು.
ನಡಿ ನಡಿ, ನಾ ಹತ್ತು ವರ್ಷ ನೋಡಿನಿ, ಹತ್ತು ವರ್ಷ.
ಥೂ, ನಡೆ ನಡಿ ನಡಿ.
ಸರ್ ಸರ್ ನಾನೇ ತೋರಿಸ್ತೀನಿ ನಡ್ರಿ.
ಹ್ಞೂ ಅವ್ರಿಗೆ ತೋರಿಸ್ತಿ?
ಹಾಂ ರೀ ಸರ್, ಅಲ್ಲಿ ಗಿಡ ತಲೆ ಕೂತಾರೆ ಸರ್.
ಎಲ್ಲಿದಾರು? ಆಯ್ತು ನಡಿ.
ನೋಡ್ರಿ ಸರ್, ಗಾಡಿ ಮ್ಯಾಗ ಹೋದ್ರೆ ಸೌಂಡ್ ಬರ್ತೈತ್ರಿ ಸರ್, ಮತ್ತು ಓಡಿ ಹೋಗ್ಬಿಡ್ತಾರೆ ಅವ್ರು.
ಈ ಗಾಡಿ ಇಲ್ಲೇ ಇರಲ್ಲ ನಾವೇ. ಹ್ಞೂ ಹ್ಞೂ ನಡಿ.
ನಡ್ಕೋತೆ ಹೋಗೋಣ ಬರ್ರಿ ಸರ್. ಸರ್ ನಾ ದೂರಿಂದ ತೋರಿಸ್ತೀನಿ ರೀ, ಸನಿ ಬರಂಗಿಲ್ಲ ರೀ.
ಹ್ಞೂ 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 ಹ್ಞೂ
ನಿಮ್ದು ನೀವು ಹೋಗಿ ಹಿಡಿಬೇಕು ರೀ ಸರ್. ಅಲ್ಲಿ ಕೂತಾರ ನೋಡ್ರಿ ಸರ್.
ಹಾಂ ಆಯ್ತು, ನೀನು ನಿಂದ್ರಿ, ಇಲ್ಲಿ ನಿಂದ್ರಿ. ಏಯ್ ಹೇಳು ತರ್ಲಿ ಮೊಬೈಲ್ ತರ್ರಿ.
ಸರ್
ಏ ಏನು ಮಾಡತ್ತಿರಪ್ಪ ನೀ ಕೆಲಸ?
ಏನಿಲ್ಲ ರೀ ಸರ್, ಏನಿಲ್ಲ ರೀ.
ಹಾಂ ಏನು ಮಟ್ಕಾದ ಭಾಳ ಆಡತ್ತಿರತ್ಲ?
ಇಲ್ಲ ಸರ್, ತಪ್ಪಾಯ್ತು ರೀ, ಆಡಲ್ಲ ರೀ. ತಪ್ಪಾಯ್ತು ರೀ ಸರ್, ತಪ್ಪಾಯ್ತು ರೀ.
ಹಾಂ ಈ ಮೊಬೈಲ್ ತೆಗೆದು ಓಪನ್ ಮಾಡಿದು. ಹ್ಞೂ ಏನಿದೆ ಮೆಸೇಜ್? ಯಾರಿಗೆ ಕಳಿಸಿ?
ಸರಿಗಿಲ್ಲ ರೀ
ವಾಟ್ಸಪ್ ನೋಡುದು.
ಸರ್, ತಪ್ಪಾಯ್ತು ರೀ.
ಏ ನಿನ್ನ ಹೆಸರೇನು? ಹೆಸರೇನು?
ನಿಮ್ಮ ಹೆಸರು ಗೊತ್ತಿಲ್ಲ.
ನಿನ್ನ ಹೆಸರೇ ಗೊತ್ತಿಲ್ಲ? ಏ ಏನು ಹಾಪದ ನೀನು? ನಿನ್ನ ಹೆಸರೇನು?
ನಾನೇ ಸರ್.
ಅದೇಪ್ಪ ನೀನೇ, ನಿನ್ನ ಹೆಸರೇನು?
ಹಾಂ ಸರ್, ನನ್ನ ಹೆಸ್ರು ನಾನೇ ರೀ ಸರ್.
ನಿನ್ನ ಹೆಸರು ನೀನೇ?
ಹಾಂ ನಾನೇ ರೀ.
ಅವನ ಹೆಸರು ಗೊತ್ತಿಲ್ಲ, ನಿನ್ನ ಹೆಸರು ನೀನೇ.
ಹಾಂ ರೀ, ನಾನೇ ರೀ.
ನನ್ನ ಹೆಸರೇನು?
ಗೊತ್ತಿಲ್ಲ ರೀ.
ನನ್ನ ಹೆಸರು ಗೊತ್ತಿಲ್ಲ?
ಗೊತ್ತಿಲ್ಲ ರೀ.
ಇಲ್ಲಿ ನೋಡಿ, ಇಲ್ಲಿ ಏನು ಬರ್ತೈತಿ?
ನಮ್ಗೆ ಓದಕ್ಕೆ ಬರಲ್ಲ ರೀ.
ಓದಾಕ ಬರಲ್ಲ, ತಿನ್ನಕ್ಕೆ ಬರ್ತೈತಿ?
ಬರಲ್ಲ.
ಹಾಂ ತಿತ್ತಿ ಮತ್ತೆ ಇದು ಆಟ ಆಡಕ್ಕೆ ಬರ್ತೈತಿ?
ತಿಂತೀವಿ ರೀ. ಹ್ಞೂ ತಪ್ಪಾಯ್ತು ರೀ ಸರ್, ತಪ್ಪಾಯ್ತು.
ಹಾಂ ಇಲ್ಲ ತಿನ್ನಕ್ಕೆ ಬರ್ತೈತಿ, ತಪ್ಪಾಯ್ತೈತಿ ಹೆಂಗೋ? ಏ ಹಾಂ ಇದು ಇಲ್ಲಿ ಕೂತ್ ಕಟ್ಟಿ ಕೂತ್ ಇದೇ ಮಾಡ್ತಾರೆ ಬರೀ ಮಕ್ಕಳ.
ತಪ್ಪಾಯ್ತು ರೀ ಸರ್. ಇಲ್ಲ ಸರ್, ತಪ್ಪಾಯ್ತು.
ಅಲ್ಲ ನಿಮಗೆ ಬದ್ದಿದ್ದೈತಿಲ್ಲ ನಿಮ್ಗೆ? ಹಾಂ ತಳಕುಂದ್ರ ತಳಕುಂದ್ರ, ಏ ಕುಂದ್ರಲೆ, ಏನಿಲ್ಲ.
ಇಲ್ಲ ಸರ್, ಏನೂ ಮಾಡಲ್ಲ ರೀ ಸರ್.
ಏ ತಳಕುಂದ್ರ ಓ ಭೂಸಡಿಕೆ ತಳಕುಂದ್ರ ಕುಂದ್ರಲ್ಲ ನೀನು. ಅಲ್ಲ ಮಟಕ ಆಡ್ದೆ ಅದು ಆಡ್ದೆ ಇದೇ ಮಾಡ್ತೇನೆ ಬರೀ.
ಹ್ಞೂ ಸರ್, ತಪ್ಪಾಯ್ತು.
ಎರಡು ದಿವ್ಸದಿಂದ ಆಟ ಆಡತ್ತೀರಿ.
ಹಾಂ, ಏನು ಕೇಳ್ತೇನೆ?
ತಪ್ಪಾಯ್ತು ತಪ್ಪಾಯ್ತು ರೀ ಸರ್.
ಅದೇಪ್ಪ ತಪ್ಪಾಯ್ತು, ಅಲ್ಲಿ ನಡಿ ಸ್ಟೇಷನ್ದಾಗ ನಡಿ ಮಗನ, ಒದ್ದು ಕ್ಲಾಸ್ತೇನೆ ಬಾ ಇಲ್ಲಿ ಬಾ ಇಲ್ಲಿ.
ಸರ
ಸರ್
ಏ ಬರ್ಲಿ
ಸರ ಹೋಲ್ ಬಿಡ್ರಿ ಸರ.
ಸರ್ ಹೋಲ್ ಬಿಡ್ರಿ
ಸರ್, ಇನ್ನೊಂದು ಸಲ ಮಾಡಲ್ರಿ ಸರ.
ಸರ್, ಬಿಟ್ಟು ಬಿಡ್ರಿ ಸರ್, ಇನ್ನೊಂದು ಸರಿ ಮಾಡಲ್ಲ ರೀ ಸರ್.
ಸರ ಸರ್, ಇನ್ನೊಂದ್ಸಲ ಮಾಡಲ್ರಿ ಸರ.
ತಪ್ಪಾಯ್ತು ರೀ
ಮಕ್ಕಳ ಸ್ಟೇಷನ್ ನಡ್ರಿ, ನಿಮಗೆ ಬರಬ್ಬರ್ ಬುದ್ಧಿ ಕಳಿಸ್ತೀನಿ.
ಸರ್, ತಪ್ಪಾಯ್ತ್ರಿ ಸರ್. ಇನ್ನೊಂದು ಸರ್ ಇನ್ನೊಂದ್ಸಲ ನಿಮ್ಮ ಕಾಲ್ ಬೀಳ್ತೀರಿ ಸರ.
ಸರ್, ಕಾಲು ಮುಗಿತೀವಿ ಸರ್, ಬಿಟ್ಟು ಬಿಡ್ರಿ, ತಪ್ಪಾಯ್ತು ರೀ ಸರ್, ಬಿಟ್ಟು ಬಿಡ್ರಿ ಸರ್.
ಸರ, ಬ್ಯಾಡ್ರಿ ಸರ್.
ಸರ್
ಅಲ್ಲ ಆಡಕ್ರ ತಿಳಿಲ್ಲ ನಿಮ್ಗೆ ಮಕ್ಕಳ ಇದು?
ಇಲ್ರಿ ಸರ್, ಇಲ್ಲ.
ಹಾಂ
ಸರ್ ತಪ್ಪಾಯ್ತು ಬಿಡ್ರಿ ಸರ್.
ಇನ್ನೊಂದು ಸಲ ತಪ್ಪಾಗೈತ್ರಿ.
ನಮ್ಮ ಅಪ್ಪ ಅಮ್ಮ ಗೊತ್ತಾಯ್ತು ಅಂದ್ರೆ ಭಾಳ ಇದಾಗುತ್ತೆ ರೀ ಸರ್, ರಿಸ್ಕ್ ಆಗುತ್ತೆ ರಿಸ್ಕ್ ಆಗುತ್ತೆ ಸರ್.
ಹಾಂ, ಏನು ಭಾಳ ಇದಾಗತ್ತೈತೆ ಮತ್ತೆ ಆಟ ಆಡಕ್ಕೆ ತಿಳಿಲ್ಲ ನಿನಗೆ?
ಸರ್ ತಪ್ಪಾಯ್ತು ರೀ ಸರ್, ಬಿಡಿ
ಹಾಂ,
ಇಲ್ರಿ ಸರ್, ನಿಮ್ಮ ಕಾಲೇ ಮುಗಿತು ಬಿಡ್ರಿ
ಸರ್. ಸರ್
ಇಲ್ಲಿ ನಡಿ ಸ್ಟೇಷನ್ದಾಗ ಒದ್ದು
ಸರ್. ಸರ್, ಬ್ಯಾಡ್ರಿ ಸರ್.
ಸರ್ ಸರ್ ತಪ್ಪಾಯ್ತು ಸರ್.
ನಿಮಗೆ.
ಸರ್ ಕಾಲು ಮುಗಿತೀವಿ ಸರ್, ಬಿಡ್ರಿ, ತಪ್ಪಾಯ್ತು ಸರ್.
ಸರ್ ಸರ್ ಸರ್, ಬ್ಯಾಡ್ರಿ ಸರ್.
ಅಪ್ಪ ಅಮ್ಮ ಗೊತ್ತಾಯ್ತು ಅಂದ್ರೆ ಮತ್ತೆ ಇದು ಆಗುತ್ತೆ ಸರ್.
ಅಲ್ಲ ನಿಮ್ಮ ಇನ್ನೊಮ್ಮೆ ಹೇಳ್ತೀನಿ ಆಗ ಮಕ್ಕಳ ಒಯ್ದು ಮಟಕ ಆಡ್ದೆ, ಅದು ಆಡ್ದೆ, ಜೂಜಾಟ ಆಡ್ದೆ, ಇದರಿಂದ
ಎಲ್ರಿ ಸಿಕ್ಕ್ರೆ ನೀವೇ ಹೊತ್ಕೊಂಡವ್ರಿ.
ಸರ್ ಇನ್ನೊಂದು ಸರಿ ಎಲ್ಲಾರು ಸಿಕ್ಕಾಕೊಂಡ್ರೆ ನೀವೇ ತಗೊ ಕರ್ಕೊಂಡು ಹೋಗಿ ಸರ್, ಬರ್ತೀವಿ ಸರ್.
ಯಾ ಅಲ್ಲ ಮಟ್ಕ ಅಂದ್ರೆ ಏನ್ ತಿಳಿದ್ರು ಇಲ್ಲೇ ಮಕ್ಕಳ ಒಯ್ದು ಮಟ್ಕ ಆಡ್ದೆ, ನಾ ಜೂಜಾಟ ಆಡ್ದೆ, ಇದ್ರೊಳಗೆ ಯಾರು ಇಂಪ್ರೂವ್ ಆಗ್ಯಾರ? ಹಂಗಿತ್ತಂದ್ರೆ ಧೀರುಭಾಯ್ ಅಂಬಾನಿ, ಮುಖೇಶ್ ಅಂಬಾನಿ, ಅನಿಲ್ ಅಂಬಾನಿ ಅವ್ರೆಲ್ಲರೂ ಮಟ್ಕ ಆಡ್ತಿದ್ರು ಗೊತ್ತೇನು? ಅವ್ರು ಇದೇ ಆಟ ಆಡಿ ಕೃಷ್ಣ ಶ್ರೀಮಂತರ ಆಗ್ತಿದ್ರು. ಅವರೆಲ್ಲ ಬಿಸ್ನೆಸ್ ಮಾಡ್ಯಾರ, ಕಷ್ಟಪಟ್ಟು ದುಡ್ದಾರ ಅವರು. ನಮಗೂ ಆಡಕ್ ಬರೋದಿಲ್ಲೇನ? ಈ ಕಾಕಿ ವರದಿ ಬಿಟ್ಟು ಕೃಷ್ಣ ನಾವು ದಿನ ಮನೆ ಕೂತ್ ಆಟ ಆಡಕ್ ಬರಲ್ಲ ನಮ್ಗೆ? ಹಾ, ನಿಮ್ಗೆ ಇದೇ ಹೇಳ್ತೀನಿ ಮಕ್ಕಳ, ಇದು ಪ್ಯಾಂಟ್ ಅಂಗಿ ಉಟ್ಕೊಂಡ್ ಬಂದಿರಿ ಇವತ್ತು, ನಾಳೆ ಅದು ಆಟ ಆಡೋದ್ರಂತ ನಾಳೆ ಚಡ್ಡಿ ಗತಿ ಇರಲ್ಲ ನಿಮ್ಗೆ, ಗೊತ್ತೈತೇನು?
ಹಾಂ
ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್ ಕೊಡಾಕ್ತೀನಿ, ಇದು ಏನೋ ಬಿಡಾಕ್ತೀನಿ ನಿಮ್ಗೆ ಇರ್ಲಿ ತಿಳಿಸಿದ್ರೆ.
ಹಾಂ
ಏನೇಮೇ ನನ್ಗೆ ಗೊತ್ತಾಯ್ತಂದ್ರೆ ನಿಮ್ಗೆ ಇದು ಅರ್ಬಿನೂ ಇರಲ್ಲ ಏನೂ ಇರಲ್ಲ, ಹಂಗೆ ಮಾಡ್ತೀನಿ. ಏನ
ಹಾಂ,
ಹಾಂ ಸರ್.
ಹೋಗಿ ನೀ ಶಾನಿದ್ ಹೋಗ,
ಆಯ್ತು
ಸರ್ ಫೋನ್. ಹಾಂ
ಫೋನ ಅಲ್ಲಿ ಸ್ಟೇಷನ್ ಕೊಡ್ತೀನಿ, ಹೋಗಿ ನಡಿ
ಸರ್. ಸರ್ ಸರ್, ಬ್ಯಾಡ್ರಿ ಸರ್.
ಸರ್ ಸರ್ ಕೊಡಿರಿ ಸರ್.
ನಡಿ.
ಸರ್, ಬ್ಯಾಡ್ರಿ ಸರ್.
ಸರ್ ಸರ್ ಫೋನ್ ಕೊಡಿರಿ.
ಸರ್, ಹಂಗೆ ಮಾಡಕ್ಕೆ ಫೋನ್ ಕೊಡ್ರಿ ಸರ್, ಹೋಗ್ತೀವಿ.
ನೀವು ಒಯ್ದು ಇನ್ನೊಮ್ಮೆ ಆಟ ಗೀಟ ಆಡಿದ್ರೆ ನಾನು ಒಂದೇ ಸುದ್ದಿ ಬರ್ಬೇಕು ನಿಮ್ಗೆ ನೋಡ್ರಿ ನಿಮ್ಗೆ.
ಹಾಂ.
ಸಾಯ್ಬ್ರ, ಓ ಸಾಯ್ಬ್ರ, ಎಲ್ ಹೋಗಿರಿ ಸಾಯ್ಬ್ರ?
ಹಾಂ, ಏನಾಯ್ತಮ್ಮ?
ಅವ ಮಟ್ಕ ಆಡೋದು ಖರೇನೆ ಐತ್ರಿ, ಅವ್ನಿಗೆ ಯಾಕೆ ಹಿಡ್ದಿಲ್ರಿ ನೀವು?
ನಿಮ್ಮ ಹುಡುಗ ಮಟ್ಕಾಡ್ತಾನ?
ನಮ್ ಹುಡುಗಲ್ರಿ, ನನ್ ಲವರ್ ಮಟ್ಕ ಆಡಿ ಜೀವನನೇ ಹಾಳ್ ಮಾಡ್ಕೊಂಡನ್ರಿ.
ಅದೇ ನಾ ಹೇಳ್ದೆ ರೀ, ಅದು ಮಾತಾ ಮಾತಾ ಅಂದ್ರಲ್ಲ ಮತ್ತೆ ನೀವು.
ಇಲ್ರಿ, ಅದು ಮಟ್ಕಾನೇ ಐತ್ರಿ. ನನಗ್ ಇನೇಗ್ ಬಾಯ್ ಬಿಟ್ಟಾರಿ ಅವ.
ಹೌದಾ?
ಮಾಡ್ಕೊಂಡ್ ತಿನ್ನಂದ್ರ ತಿನ್ನಲಾಗ್ಯಾನ್ರಿ, ಯಾವತ್ತು ಉದ್ದಾರ ಆಗಲ್ರಿ ಮಟ್ಕ ಆಡ್ದವ್ರು.
ಅಲ್ಲ ಎಲ್ಲಿ ಇಬ್ರು ಹುಡುಗರು ಹಿಡ್ದಿದ್ದೆ, ಅವರು ಸುಮ್ಮ ಅವ್ರ ತಂದೆ ತಾಯಿ ಮಾತು ಕೇಳ್ತಾರ ತಳಿ ಬಿಟ್ಟೆನ ಇರ್ಲ ತಳಿ ಮಾಡ್ಕೊಂತೇನ್ರಿ.
ಅಲ್ರಿ, ತಂದೆ ತಾಯಿ ಹೆಸರು ಹೇಳಿ ತಮ್ ಜೀವನ ಹಾಳ್ ಮಾಡ್ದಲ್ದೆ ತಂದಿ ತಾಯಿ ಮಕ್ಳು ಹೆಂಡ್ರು ಎಲ್ಲಾ ಜೀವನ ಹಾಳ್ ಮಾಡ್ತಾರ್ರಿ ಅವ್ರು ಆಡಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ನೀವ್ ಶಿಕ್ಷೆ ಕೊಡ್ಬೇಕ್ರಿ ಅವ್ರಿಗೆ.
ಏನು ಮಾಡೋದು, ಇನ್ನೂ ಕಲಿಯಂತ ಹುಡುಗರು ಅದಾರ ಅವರು, ಅವ್ರ ಜೀವನನೇ ಹಾಳಾತೈತೆ. ನಾವು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ವಿ ಅಂದ್ರೆ ಅದಕ್ಕಾಗಿ ಒಂದು ಚಾನ್ಸ್ ಕೊಟ್ಟೆನ ಈಗ.
ಯಾಕಂದ್ರ ಅವ್ರಿಗ್ ಭಯ ಇರ್ಬೇಕ್ರಿ ಸರ. ನಿಮಗ್ ಕಾಕಿ ನೋಡಿದ್ರ ಪೊಲೀಸ್ ಕದರ್ ಅಂದ್ರ ಗೊತ್ತಾಗ್ಬೇಕ್ ಅವ್ರಿಗೆ.
ಹೌದಲ್ಲ? ಪೊಲೀಸ್ ಕದರ್ ತಿಳಿಸಿದ್ರೆ ನಾವು ಎಲ್ಲರ ಮೇಲೆ ಕದರ್ ತೋರ್ಸೋಕ್ಕಾಗಲ್ಲ ರೀ, ಮಾನವೀಯತೆ ದೃಷ್ಟಿನ ತೋರಿಸ್ಬೇಕಾಗ್ತೈತಿ.
ಎಲ್ಲಾರ್ ಕದರ್ ಅಲ್ರಿ ಸರ, ಹಂಗಲ್ರಿ. ಅದು ತಪ್ಪ ಮಾಡ್ದವ್ರ ಶಿಕ್ಷೆ ಆಗ್ಲೇಬೇಕ್ರಿ ಸರ್.
ಹ್ಞೂ,
ಇವತ್ತ ನಾನಾದ್ರೂ ಸರಿ, ನೀವಾದ್ರೂ ಸರಿ ರೀ.
ನೀವು ಹೇಳೋದು ಬರೋಬರೈತಿ ಕರಿ. ನಿಮ್ಮ ಹುಡುಗ ಎಲ್ಲ ನಾನು ಹೇಳಿ ಬರ್ರಿ.
ಹೋದರಿ ಅವ, ಅವನಿಗೆ ನಾ ಬಿಟ್ ಬಂದೇನ್ರಿ ಸರ. ಅವನಿಗೆ ಏನ್ ಸ್ಟೇಷನ್ದಾಗ ಒಯ್ದು ಒದ್ದು ಹೊಡಿತಿರೋ ಗೊತ್ತಿಲ್ಲ, ಬಿಡ್ತಿರೋ ಗೊತ್ತಿಲ್ಲ, ನನಗೇನ್ ಸಂಬಂಧ ಇಲ್ರಿ. ಅವನಿಗೆ ನನಗ್ ಬ್ರೇಕಪ್ ಆಗ್ಬಿಟ್ಟದ್ರಿ, ನಾ ಹೋಗ್ತೀನಿ ಸರ್.
ಹ್ಞೂ,
ನ್ಯಾಯ ಪ್ರಕಾರ ಇರ್ರಿ ಸರ್, ಯಾವತ್ತೂ ನ್ಯಾಯ ಪ್ರಕಾರ ಇರ್ಬೇಕು. ಪೊಲೀಸ್ ಅಂದ್ರ ಕದರ್ ಆಗಿರ್ಬೇಕು.
ಆಯ್ತು ಹೇಳ್ರಿ ಮೇಡಮ್, thanks sir.